ಫಸ್ಟ್ ಚಿಟ್ ತೊಗೊಂಡಿದ್ದೀನಿ. ಓಕೆ.
ನೀನು I one.
ಮಹಾರಾಣಿ ನಾನು. ದಾರಿ ಕಾಣದಾಗಿದೆ ರಾಘವೇಂದ್ರನೇ.
ಶಿವಲಿಂಗ.
ಲಿಂಗರಾಜು ಅಣ್ಣ.
ಹೋಗ್ಬಿಡು. ಎಲ್ಲಿದ್ಯಪ್ಪ ಲಿಂಗರಾಜು?
So hi, hello, welcome back to my YouTube channel.
Sorry sir, ಇವಳು ಯೂಟ್ಯೂಬ್ ಚಾನಲ್ ಅಲ್ಲ, ನನ್ನ YouTube channel. So welcome and welcome back to my YouTube channel, Suchithra Shivanna. ಇವಳು ಯೂಟ್ಯೂಬ್ ಚಾನಲ್ ಥರ ಬಿಲ್ಡಪ್ ಕೊಡ್ತಾಳೆ ಏನೋ ಎಲ್ಲ ವೀಡಿಯೋಸಲ್ಲೂ ಪೂಜೆ ಜೊತೆಗೆ ಮಂತ್ರಾಕ್ಷತೆ ಇದ್ದಂಗೆ ಇರಲಿ ಅಂತ ಎಲ್ಲದರಲ್ಲೂ ಇವಳನ್ನ ತೋರಿಸ್ತಿದ್ದೀನಿ ಅಂತ ಇವಳದೇ ಚಾನಲ್ ಮಾಡ್ಕೊಬಿಟ್ಟವಳೆ. ನನ್ನ ಚಾನಲ್ ಇದು. ನಾನು welcome ಮಾಡ್ತಾ ಇದ್ದೀನಿ. Welcome to my YouTube channel.
Thank you.
ಇವತ್ತು ನಾವೇನು ವ್ಲಾಗ್ ಮಾಡ್ತಾ ಇದ್ದೀವಿ ಅಂತ ಅಂದರೆ, ನಿಮ್ಗೆ ಆ್ಯಕ್ಚುಲಿ ಈ ಇಕ್ವಿಪ್ಮೆಂಟ್ಸ್ ನೋಡ್ತಾ ಇದ್ರೆ ನಿಮ್ಗೆ ಗೊತ್ತಾಗಿರ್ಬೇಕು ಅಂತ ಅಂದ್ಕೊಳ್ತೀನಿ. ನಾವು ಇವತ್ತು ಮಾಡ್ತಿರೋ ಚಾಲೆಂಜ್ ಬಂದು ವಿಸ್ಪರ್ ಚಾಲೆಂಜ್. ಸೊ ವಿಸ್ಪರ್ ಚಾಲೆಂಜಲ್ಲಿ ಇವಾಗ ನಾವು ಒಂದು 16 ಚಿಟ್ಸ್ ಇದೆ ಇದರಲ್ಲಿ. ಇದನ್ನ ನಾನಾಗ್ಲಿ ಇವಳಾಗ್ಲಿ ಯಾರೂ ಬರ್ದಿಲ್ಲ. ಇದನ್ನ ಬರ್ದಿರೋದು ನಮ್ಮ ಅಕ್ಕ. ಇದರಲ್ಲಿ ಏನು ಬರ್ದಿದ್ದಾಳೆ ಅಂತ ಕೂಡ ನಮಗೆ ಗೊತ್ತಿಲ್ಲ. ಇಲ್ಲಿ ಡೈರೆಕ್ಟಾಗಿ ನಾವು ಬಂದ್ಬಿಟ್ಟು ಮಾಡ್ತಾ ಇರುತ್ತೆ. ಯಾಕಂದ್ರೆ ಫಸ್ಟೇ ನಾವು ನಿಮಗೆ ಹೇಳ್ತಾ ಇದೀವಿ, ಇದ್ರಲ್ಲಿ ಫೇಕ್ ಇಲ್ಲ, ನಾವು ಬರ್ದಿಲ್ಲ, ನಮ್ಮ ಅಕ್ಕ ಬರ್ದಿರೋದು. ಆ್ಯಂಡ್ ಇನ್ನೊಂದೇನಂದ್ರೆ, ಇದ್ರಲ್ಲಿ ಯಾರು ಗೆಲ್ತಾರೋ ಅವರಿಗೆ
₹100 ಫೋನ್ ಪೇ ಮಾಡಬೇಕು.
ಸೋತವ್ರು ಮಾಡಬೇಕು. ನಮ್ದು ಲೋ ಬಡ್ಜೆಟ್ ಯೂಟ್ಯೂಬ್ ಚಾನಲ್ ಆಗಿರೋದ್ರಿಂದ 100 ರೂಪಾಯಿ.
ಸೊ ಲಾಸ್ಟಲ್ಲಿ ನಾವು ಅದನ್ನ ಸ್ಕ್ರೀನ್ ಶಾಟ್ ಕೂಡ
ಸ್ಕ್ರೀನ್ ಶಾಟ್ ಕೂಡ ಹಾಕ್ತೀವಿ. ಇದ್ರಲ್ಲಿ ಯಾವುದೇ ಮೋಸ ಇಲ್ಲ guys. So let's start it. Start ಮಾಡೋಣ. ಫಸ್ಟ್ ಯಾರು ಮಾಡೋಣ?
So first headphone.
First headphone ಹಾಕೋಣ.
ಸೊ ಇಲ್ಲಿ ಸಾಂಗ್ ಪ್ಲೇ ಆಗ್ತಾ ಇರುತ್ತೆ ಗೈಸ್, ನೋಡಿ, ಓಕೆನಾ?
ಓಕೆ, ಆನ್ ಮಾಡಿ. ಕಿವಿ ಕಿತ್ತೋಗ್ತೈತೆ.
ಫಸ್ಟ್ ಚಿಟ್ ತೊಗೊಂಡಿದ್ದೀನಿ. ಓಕೆ.
ನೀನು
ಕೇಳಿಸ್ಕೊ, ಕೇಳಿಸ್ಕೊ. ತೋರ್ಸಂಗಿಲ್ಲ.
ನಮ್ಮ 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 ಸಂಘ. ನಮ್ಮ ಸಂಸಾರ. ಆನಂದ ಸಾಗರ. ನಮ್ಮ ಸಂಸಾರ ಆನಂದ ಸಾಗರ. ಯೇ! Cut, cut, cut. ಕಿವಿ ಕಿತ್ತೋಗ್ತಾ ಇತ್ತು ನನ್ಗೆ, ಏನು ಕೇಳಿಸಲ್ಲ. ಫಸ್ಟ್ ಪಾಯಿಂಟ್, ಒನ್ ಪಾಯಿಂಟ್ ನಂಗೆ ಗೈಸ್, ನೆನ್ಪಿಟ್ಕೊಳ್ಳಿ. ಸುಚಿತ್ರ ಒನ್ ಪಾಯಿಂಟ್. ನೆಕ್ಸ್ಟ್ ಲತಾ ಹಾಕೋತಾ ಇದ್ದಾಳೆ. ಆನ್ ಮಾಡ್ತಾ ಇದ್ದೀವಿ ಈಗ.
ಮೆರವಣಿಗೆ.
ಏನು ಕೇಳಿಸಲ್ಲ. ಹಾ, ನೀನೇ ಎತ್ತು, ನಿಂಗೆ ಆಪ್ಷನ್ ಕೊಡ್ತೀನಿ.
ನಿನ್ನ ಬಿಟ್ಟು ಇಲ್ಲ ಜೀವ ಎಂದು ಕೂಡ ಒಂದು ಗಳಿಗೆ.
ಏಯ್! ಬಳ್ಳಾರಿ.
ಬಳ್ಳಾರಿ, ಬಳ್ಳಾರಿ.
ಒಂದೇ ಸರಿಗೆ ಕಂಡಿಡ್ಬಿಟ್ಲು. ಈಸಿ, ಇವಳಿಗೆ ಈಸಿ ಇರೋದ್ ಸಿಕ್ಕೈತೆ. ಈಸಿ ಇತ್ತು ತಾನೆ?
1-1.
ಈಸಿ ಇತ್ತು ಗೈಸ್ ಇವಳಿಗೆ, ನನ್ಗೆ ಇಷ್ಟು ಉದ್ದಂದಿತ್ತು.
ಇರ್ಲಿ, ಪರವಾಗಿಲ್ಲ.
ಓಕೆ, ನೆಕ್ಸ್ಟ್ ಚಿಟ್ಗೆ ಹೋಗೋಣ.
ಸೊ ಸಾಂಗ್ ಪ್ಲೇ ಮಾಡ್ತಾ ಇದ್ದೀನಿ.
ತೋರ್ಸು, ಪ್ಲೇ ಮಾಡಿ. ನೀನು ನೇಹಕ್ಕೆ ಬಂದರೆ ಹೃದಯದ ಗತಿಯೇನು? ಅಂತ. ಅಂದ ರಾಮಯ್ಯ. ಅಂತ ಕರೆಕ್ಟಾ? ಅಂತ. ಹಾ, ಅಂತಮಯ, ಅಂತಪುರ.
ಈಗ 30 ಸೆಕೆಂಡ್ಸ್ ಅಷ್ಟೇ ಟೈಮ್ ಕೊಡೋದು.
ಏ ಏನ್ ನೀಟಾಗಿ ಹೇಳು, ಲಿಪ್ಸಿಂಗ್ ಮಾಡು. ಅಂತ ಅಂತ ಅಂಬಿಕಾ.
ಸೊ ಓಕೆ, ಸೊ ಸೋತ್ಲು ಸೋತ್ಲು ಅಷ್ಟೇ. 30 ಸೆಕೆಂಡ್ ಟೈಮ್ ಇತ್ತು.
ಇವಳು ಬೇಕು ಬೇಕು ಅಂತಾನೆ ಮೋಸ ಮಾಡ್ತಿದ್ಯಾ ನೀನು?
ಇದು ಅಂತರ ಪಟ. ನೀನ್ ಅಂತ ಕರೆಕ್ಟ್ ಹೇಳ್ದೆ. ಅಂತ ರಾಮಯ್ಯ ಅಂದ್ರೆ
ಅವಳು ಹೇಳೋದ್ ನನ್ಗೇನೂ ಅರ್ಥ ಆಗಲ್ಲ ಗೈಸ್. ನಾನ್ ಸೋಲ್ಲಿ, ನನ್ನಿಂದ 100 ರೂಪಾಯಿ ಅವಳು ತೆಕ್ಕೊಂಡು ಹೋಗ್ಲಿ ಅಂತ. ಏನು ಹೇಳಲ್ಲ ಇವಳು. ಬಾಕಂದ, ನೀನ್ ಹೇಳ್ ತೋರ್ಸು ಅವಳಿಗೆ, ಹೇಳಕ್ಕೆ ಬರಲ್ಲ.
ಆಯ್ತು, ತಗೋ ಬೇಗ.
ತಗೋ ನೀನು ಓದು. ಎಲ್ಲ ಸೋನು ನಿಗಮ್ ಸರ್ ಸಾಂಗ್ಗಳು. ನೋಡ್ಕೊಂಡ ನೋಡ್ಕೊಂಡ.
ಜುಮ್ ಜುಮ್.
ಗಿಡವಾಗಿ.
ಶಿವ.
ವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ.
ನೀನು.
ನಾನು ಒಳ್ಳೆ ಹುಡುಗಿ.
ನಾನು
ಕೆಟ್ಟವಳು. ಹೇಳು.
ನಾನು
ಒಳ್ಳೆಳಲ್ಲ.
ಏ.
ಗಿಡವಾಗಿ ಬಗ್ಗದ್ದು.
ಲಿಪ್ಸಿಂಗ್ ಮಾಡು.
ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ.
ಗಿಡ.
ಗಿಡವಾಗಿ.
ಗಿಡವಾಗಿ.
ಬಗ್ಗದ್ದು.
ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ.
ಅಮ್ಮ ನೋಡಮ್ಮ, ನಾನು ಎಷ್ಟು ಚೆನ್ನಾಗಿ ಲಿಪ್ಸಿಂಗ್ ಮಾಡಿ ತೋರಿಸ್ತೀನಿ. ಇವಳು ಮೋಸ ಮಾಡ್ತಾಳೆ, ಬರೀ ಮೋಸ, ಬರೀ ಮೋಸ.
ನಾನೇನ್ ಮೋಸ ಮಾಡಿಲ್ಲ.
ಸೊ ಎಷ್ಟಾಯ್ತು ಇವಾಗ? 2-1.
2-1. ಏನಿದು? ಶ್ರೀಮಂತೆ ನಾರಾಯಣ.
ಶ್ರೀ ಶ್ರೀಮತಿ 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 ಸಂಸಾರ. ಏ, ನೀನ್ ನೀಟಾಗಿ ಹೇಳ್ತಿಲ್ಲ. ಶ್ರೀಮಂತ ಶ್ರೀಮಂತೆ ರಾಧಾ. ನಿನ್ ತಲೆ ನೀನ್ ನೆಟ್ಟಿಗೆ ಹೇಳ್ತಾ ಇಲ್ಲ. ಶ್ರೀಮಂತೆ ಧಾರಾಳ ಲೀಲಾ.
ಶ್ರೀಮಂತೆ ನಾರಾಯಣ.
ಶ್ರೀಮದ್ ನಾರಾಯಣ.
ಶ್ರೀಮತ್ ನಾರಾಯಣ.
ಶ್ರೀಮಂತಾಲಯ. ಏ, ನಂಗೆ ನೀನ್ ಹೇಳ್ತಿರೋದು ಏನು ಅರ್ಥ ಆಗ್ತಿಲ್ಲ.
ಆ ಚೀಟಿನ ಕೆಳಗೆ ತೋರಿಸಿ.
Shri Manjunatha.
Time off, time off.
ಏ, ಎಲ್ಲ ಮೋಸ. ಏನದು?
ಶ್ರೀಮದ್ ನಾರಾಯಣ. ನಾನೇ ಕನ್ಫ್ಯೂಸ್ ಆಗ್ಬಿಟ್ಟೆ ನೋಡಿ.
ಇವಳೇ ಕನ್ಫ್ಯೂಸ್ ಆಗೋಳೆ, ನನಗೆ ಹೇಳಕ್.
ಇಲ್ಲ, ಶ್ರೀಮದ್ ನಾರಾಯಣ ನಾನು ಆಮೇಲೆ ಹೇಳ್ದೆ ತಾನೇ, ಹೇಳ್ದೆ. ಸರಿ ಆಯ್ತು.
ಥೂ, ಎಲ್ಲ ಮೋಸ.
ಟು ಎಷ್ಟು ಗಂಟೆ? ಟೂ.
2-1.
ಆಯ್ತು.
ನಾನು ಚೆನ್ನಾಗಿ ಲಿಪ್ಸಿಂಕ್ ಮಾಡ್ತೀನಿ ಗೈಸ್. ಅದಕ್ಕೆ ಅವ್ಳು ಈಸಿಯಾಗಿ ಒಂದು ಬಿಟ್ಕೊಡಂಗ್ ಮಾಡ್ತಾಳೆ.
Song play.
ಅವಳಿಗೆ ಏನು ಬರ್ತಾನೆ ಇಲ್ಲ, ಅನ್ಕೊಂಡಿರ್ತಾಳೆ ಈಗಲೇ ಅಂತ. ನೀನ್ ಏನು ಮಾಡ್ತಿಲ್ಲ ನೀನು. ಇಲ್ಲಿವರೆಗೂ ಕೇಳಿಸ್ತಾ ಐತೆ ಸಾಂಗ್.
ಅರಿಗೋ ಹೇಳದ ನೀಡು.
ನೋಡಂಗಿಲ್ಲ. ಇದನ್ನ ನಾವು ಕೆಳಗಡೆ ಹಾಕ್ತೀವಿ.
ನಿನ್ನಿಂದ ನಿನ್ನ ಹಾ.
ಪೈಲ್ವಾನ್.
ಮಹಾರಾಣಿ.
ಪೈಲ್ವಾನ್.
ಹಾ.
ಪೈಲ್ವಾನ್, ಪೈಲ್ವಾನ್.
ಮೈಗ್ಲಾಮ್.
ಐಲ್ವಾನ್.
ಮಹಾರಾಣಿ ನಾನು.
ನಾನಿನ್ನೆ ನಾದಾಗಿರೋ ನಾಯ, ನೀನ್ ಮಹಾರಾಣಿ ಆದ್ರೆ.
ಬೇಗ ಹೇಳು.
ಪೈಲ್ವಾನ್, ಪೈಲ್ವಾನ್.
Michael Jackson.
ನೀನು ನೀನು ಪೈಲ್ವಾನ್, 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 ಪೈಲ್ವಾನ್.
Mike one.
ಹಾ, ಮೈಕ್ ವಾನ್.
ಪೈಲ್ವಾನ್, ಪೈಲ್ವಾನ್.
ನಾನು ಹೇಳ್ದ ಚೆಸ್ ಮಾಡಿಲ್ಲ. ಇದು ಮೋಸ ಇದು.
ಪೈಲ್ವಾನ್.
ಎಲ್ಲ ಮೋಸ ಇವ್ರದು.
ಅಮ್ಮ, ಇವಳು ಪೈಲ್ವಾನ ಮೈ ಮೈ ಅಂತ ನನಗೆ.
ಪೈ.
ಇವಳು ಇವಳು ಮೈ ಗ್ಲಾಮ್ ಲಿಪ್ಸ್ಟಿಕ್ ತರಿಸ್ಕೊಂತಾಳಲ್ಲ, ಆಗ ಅದನ್ನ ಹೇಳಕ್ ಹೋಗ್ತಿದ್ದೀನಿ ನಾನು.
ಪೈ ಪೈ.
ಸರಿ, ಆಯ್ತು, ಹಾಕ.
ಪೈಲ್ವಾನ್. ನೀನ್ ಏನು ಮಾಡಲ್ಲ.
3-1, 3-1. ಗೆಲ್ಲುವ ಮುನ್ಸೂಚನೆ ನಂದು.
ಜೋಸ್. ನೀನೇ ಬಾ ಎಂದು. ಈ ಸರಿ ಕೈಯು ಮುಗಿಯಲ್ಲ, ಏನು ಮುಗಿಯಲ್ಲ.
ಇದು ಇವಳ ಫೇವ್ರೇಟು ಅಂತ ಅಲ್ಲ, ನಮ್ಮ ಮನೇಲಿರೋ ಎಲ್ಲಾರ್ಗೂ favourite, that is Bigg Boss. Okay.
Bigg Boss ದಿನ 9:30 ಆದ್ರೆ ಕಣ್ಣಲ್ಲಿ ನಿದ್ದೆ ಬರ್ತಿದ್ರು ಅಳ್ಳೆಣ್ಣೆ ಬಿಟ್ಕೊಂಡಾದ್ರೂ ನೋಡ್ತೀನಿ ಗೈಸ್. ಬಿಗ್ ಬಾಸ್ ಅನ್ನೋದು ಈಗ ಮಾಡಿದ್ರು ನಾನು ಕಂಡು ಹಿಡ್ಬಿಡ್ತೀನಿ. Bigg Boss power, Bigg Boss.
ಹ್ಞೂ, ಆಯಿತು. 3-2. Song play.
ನಾವ್ ಏನ್ ಮಾಡೋಣ ಗೊತ್ತಾ? ನಾವು ಕರೆಕ್ಟಾಗಿ ಮಾಡ್ತಿದ್ದೇವೋ ಇಲ್ವಾ ಅಂತ ಕ್ಯಾಮ್ರಾ ನೋಡ್ಕೊಂಡು ಒಂದ್ಸರಿ ಹೇಳೋಣ. ಇವಳಿಗೇನು ಕೇಳಿಸಲ್ಲ.
ನಾ ರಾ ಲಾ ಟಾ.
ರಾ ರಾ.
ಲಾ.
ರಾ.
ಲಾ.
ರಾ.
ಟಾ.
ರಾ.
ಹಾ.
ರಾ ರಾ.
ಫುಲ್ ಫುಲ್ ಹೇಳು, ಫುಲ್ಲು.
ರಾ ರಾ ರಕ್ಕಮ್ಮ, ರಾ ರಾ ರಕಮ್ಮ, ರಾ ರಾ ರಕ್ಕಮ್ಮ.
ರಾ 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 ಸರಸಕು ಬಾರ. ಇದು ಆಕ್ಚುಲಿ ಚೆನ್ನಾಗಿರೋದು.
ರಾ ರಾ ರಕಮ್ಮ.
ರಾ ರಾ.
ಹಾ, ರಾ ರಾ ರಕಮ್ಮ.
ರಕಮ, ರಾ ರಾ ರಕಮ. ಇವಳು ರಾ ರಾ ನಾಗವಲ್ಲಿ ಸಾಂಗ್. ಇದ್ರೊಳಗ್ ಬೇರೆ ಶಿವಶಂಭ ಸಾಂಗ್ ಬರ್ತೈತೆ.
ಸರಿ.
ಅಪ್ಪ. ಆಡಕ್ಕೆ ಹೋಗ್ಬಿಡು.
ನಾನೇ.
ಆಚೆ.
ಎರಡು ಜಡೆಯನ್ನು. ಎರಡು ಜಡೆಯನ್ನು ಎಳೆದು ಕೇಳುವೆನು, ನೀ ಸ್ವಲ್ಪ ನಿಲ್ಲಬಾರದೆ?
ಕಾಯಕವೇ ಕೈಲಾಸ. ಓಕೆ.
ನಾಗವಲ್ಲಿ.
ಹ್ಞೂ, ನಾಗವಲ್ಲಿ, ನಾಗವಲ್ಲಿ, ಎಸ್ ಪಪ್ಪ.
ಮೂವಿನಾ?
ಹೇಳಂಗಿಲ್ಲ.
ಅಂತ I love you.
<laughs> I love you too.
ಏನು? ರಂಗ.
Ranga, SSLC Ranga, Ranga.
ಏನೇ?
ಸಾಚಾ ಕಾಣೋ.
ಲಿಪ್ ಮೂಮೆಂಟ್ ಮಾಡು.
ಕಾಯಕವೇ ಕೈಲಾಸ.
ಲಕ್ಷ್ಮೀ ನಿವಾಸ.
ಹಾ ಹಾ ಕಾಯಕವೇ ಕೈಲಾಸ. 30 second more.
ನೀನ್ ಲಿಪ್ ಮೂಮೆಂಟೇ ಇಲ್ಲ.
30 second more.
Raghavendra, Raghavendra ಕರೆಕ್ಟಾ?
Time off. ಕಾಯಕವೇ ಕೈಲಾಸ.
ಕಾ ಕಾ ಇದಕ್ಕೂ ಕಾಯಕವೇ ಕೈಲಾಸ, ಇದಕ್ಕೂ ಎಷ್ಟು ಡಿಫ್ರೆನ್ಸ್?
ನಾನು ಎಷ್ಟು ಜೋರ್ ಜೋರಾಗಿ ಲಿಫ್ಟ್ ಮಾಡ್ತಾ
ನಾನು ಎಷ್ಟು ಹೇಳ್ತೀನಿ? ನಿಂದು ಬರೀ ಮೋಸ. ಇವತ್ ನಿನ್ ಗೆದ್ರು ಬರೀ ಮೋಸ.
ಇಲ್ಲ, ನಾನು.